ಬಹಳ ವಿಶೇಷವಾಗಿ ನಮ್ಮ ಜಮಖಂಡಿ ತಾಲೂಕಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಡೋಜ ಶ್ರೀ ಮಹೇಶ್ ಜೋಶಿ ಅವರು, ಡಾಕ್ಟರ್ ಮಹೇಶ್ ಜೋಶಿ ಅವರು ಇವತ್ತು ಆಗಮಿಸಿದ್ದಾರೆ. ಅವರಿಗೆ ನಾವು ಜಮಖಂಡಿಯ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಪರವಾಗಿ, ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ, ಜೊತೆಗೆ ಬಿಜಾಪುರ್ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಕೂಡ ಆಗಮಿಸಿದ್ದಾರೆ, ಅವರ ಒಂದು ಎಲ್ಲ ಪದಾಧಿಕಾರಿಗಳ ಪರವಾಗಿ ಮತ್ತು ಜೊತೆಗೆ ಕನ್ನಡ ಅಭಿಮಾನಿಗಳ ಪರವಾಗಿ ಇವತ್ತು ನಮ್ಮ ಜಮಖಂಡಿ ತಾಲೂಕಿಗೆ ಬಹಳ ಆತ್ಮೀಯವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಆಗಮಿಸಿದ್ದಾರೆ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಕೂಡ ಪಟೇಲ್ ಪಾಂಡು ಸರ್ ಅವರು, ಶ್ರೀ ಪಟೇಲ್ ಪಾಂಡು ಸರ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿರ್ತಕ್ಕಂಥ ತಳವಾರ್ ಸರ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನೋರ್ವ ನಮ್ಮ ಆತ್ಮೀಯರು, ಹಿರಿಯರು, ಇಲ್ಲೇ ನಮ್ಮ ಜಮಖಂಡಿ ಪ್ರೌಢಶಾಲಾ ವಿಭಾಗದಲ್ಲಿ ಸಹಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ಇವತ್ತು ಬಿಜಾಪುರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ ಸನ್ಮಾನ್ಯ ಶ್ರೀ ಆಸಿಂ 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 ಪೀರ್ ವಾಲಿಕಾರ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾಸಿಂಪೀರ್ ವಾಲಿಕರ್.
ಅದೇ ರೀತಿ ಯಾವತ್ತು ನಮ್ಮ ಶಿವಾನಂದ್ ಸಲ್ಲಿಕೇರಿ ಸರ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆಗಮನಕ್ಕೆ ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ತಮಗೂ ತಾವು ಕೂಡ ಆಗಮಿಸಿದ್ರಿ ಬಹಳ ಆತ್ಮೀಯತೆಯಿಂದ, ತಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರಿ ನಮ್ಮ ಪತ್ರಿಕಾಗೋಷ್ಠಿಯನ್ನ ಪ್ರಾರಂಭ ಮಾಡೋಣ. ಧನ್ಯವಾದಗಳು ಸರ್.
ನಮ್ಮ ಸಂಘ ಸಂಸ್ಥೆಗಳಿದೆ, ಸಂಘ ಸಂಸ್ಥೆಗಳ ಮತ್ತು ನಮಗೆ ಅನೇಕ ದರದಲ್ಲಿ ಇದು ತಾವು ಇವರು ಪರಿಚಿಸ್ ಪರಿಶಿಷ್ಟ ಪಂಗಡದ ಪ್ರತಿನಿಧಿಯಾಗಿ ನಾನು ಭಾಳ ಹೆಮ್ಮೆಯಿಂದ ಅಭಿಮಾನದಿಂದ ಯಾವಾಗಲೂ ಜಮಖಂಡಿಗೆ ಬರ್ತೀನಿ. ಚುನಾವಣೆಗಿಂತ ಮುಂಚೆ ಬಂದಿದ್ದೆ, ಗೆದ್ದ ಮೇಲೂ ಒಂದು ಸರ್ತಿ ಬಂದಿದ್ದೆ. ಇದು ಮೂರನೇ ಬಾರಿ ನಾನು ಜಮಖಂಡಿಗೆ ಬರ್ತಾ ಇರೋದು. ಭಾಳ ಹೆಮ್ಮೆಯಿಂದ ಬರ್ತೀನಿ ಅಂತ ಇದೆ, ಭಾಳ ಗೌರವದಿಂದ ಬರ್ತೀನಿ ಅಂತ ಇದೆ. ಕಾರಣ, ಕನ್ನಡದ ಪ್ರಾಥಮಿಕ ಪ್ರೌಢಶಾಲೆ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದ್ದು ಅಂದರೆ ಮೊದಲನೇದಾಗಿ ಕುಂದಾಪುರದಲ್ಲಿ, ಎರಡನೇದಾಗಿ ನಮ್ಮ ಜಮಖಂಡಿಯಲ್ಲಿ ಅಂತ. ಜೊತೆಗೆ ಮತೀಯ ಬಾಂಧವ್ಯಕ್ಕೆ, ಭಾವೈಕ್ಯತೆಗೆ ನಮ್ಮ ಜಮಖಂಡಿ ಹೆಸರಾಗಿರ್ತಕ್ಕಂಥದ್ದು. ಈ ವಿಚಾರವನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದರೆ ಇಲ್ಲಿ ಕನ್ನಡದ ಶಾಲೆಗಳ ಜೊತೆಗೆ ಮರಾಠಿ, ಉರ್ದು, ಸಂಸ್ಕೃತ ಇವೆಲ್ಲವೂ ಸಹಿತ ಒಟ್ಟಿಗೆ ಬೆಳೆದಿರ್ತಕ್ಕಂಥದ್ದು ಅನ್ನುವಂಥದ್ದು. ಹಾಗಾಗಿ ಭಾವೈಕ್ಯತೆ, ಐಕ್ಯತೆಯನ್ನು ನಾವು ನೋಡಬೇಕು. ನಮ್ಮ ಸಂಸ್ಕೃತಿಯ ನಿಜವಾದ ಅರ್ಥ, ನಿಜವಾದ ನೆಲೆ ಮತ್ತು ನಿಜವಾದ ಬೆಲೆಯನ್ನು ನೋಡಬೇಕಂದ್ರೆ ನಾವು ಜಮಖಂಡಿಯಲ್ಲಿ ಕಾಣ್ತೀವಿ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಇಂಚಿಗೆರೆ ಸಂಸ್ಥಾನ, ಇದು ಆಶ್ರಮದ ಸಂಪ್ರದಾಯ ಇವೆಲ್ಲವೂ ಸಹಿತ ನನಗೆ ಭಾಳ ಇಷ್ಟವಾಗಿರ್ತಕ್ಕಂಥದ್ದು. ಜೊತೆಗೆ ಸಾಹಿತ್ಯದಲ್ಲಿ ಬಂದರೆ ರಾವ್ ಬಹದ್ದೂರವರ ಗ್ರಾಮಾಯಣವನ್ನು ನಾನು ಬಹಳ ಭಾಳ ಇದು ಗ್ರಾಮಾಯಣ ಅನ್ನುವಂಥ ಶಬ್ದನೇ ನನಗೆ, ಯಾಕೆಂದರೆ ಮೊದಲೇದಾಗಿ ರಾಮಾಯಣ ರಾಮಾಯಣ ಅಂತ ಕೇಳ್ತಾರೆ. ಈ ಗ್ರಾಮಾಯಣ ಅನ್ನುವಂಥದ್ದು ಏನು ಅನ್ನುವಂಥದ್ದು ಭಾಳ ನಾನು ಸಣ್ಣ ಹುಡುಗಿದ್ದಾಗ ನಮ್ಮ ನಮ್ಮ ದೊಡ್ಡಣ್ಣ ನನಗೆ ಜ್ಞಾಪಕ ಇದೆ, ರಾವ್ ಬಹದ್ದೂರವರು, ಸತ್ಯಕಾಮರು. ಹಾಗಾಗಿ ಇವು ಎಲ್ಲ ಆಮೇಲೆ ನಮ್ಮ ವಜ್ರಮಟ್ಟಿಯವರು, ಆಮೇಲೆ ವಿದ್ಯಾ ಸಿಂಧೂರವರು, ಇವತ್ತು ಕ್ರೀಡೆ ಕಬಡ್ಡಿಯಲ್ಲಿ ಮತ್ತು ಸೈಕ್ಲಿಂಗಲ್ಲಿ ಇವೆಲ್ಲವೂ ಸಹಿತ ಇಡೀ ಭಾರತದ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಐತಿಹಾಸಿಕವಾಗಿರ್ತಕ್ಕಂಥ ಇದೆ. ಹಾಗಾಗಿ ಇಲ್ಲಿ ನಾನು ಭಾಳ ಹೆಮ್ಮೆ ಮತ್ತು ಗೌರವದಿಂದ ಬಂದಿದ್ದೆ.
ಬಿ ಡಿ ಜತ್ತಿಯವರು ಇಲ್ಲಿ.
ಹಾಂ, ಬಿ ಡಿ ಜತ್ತಿಯವರು ಸಹಿತ, ಉಪರಾಷ್ಟ್ರಪತಿಗಳು ಸಹಿತ ನಮ್ಮ ಜಮಖಂಡಿ ಸಂಸ್ಥೆ. ಹಾಗೆ ನೋಡ್ಕೋದ್ರೆ ನಾನು ಎಲ್ಲ ಹೆಸರು ಹೇಳ್ತಾ ಹೋಗ್ಬೋದು. ಇದು ಸಾಂಕೇತಿಕವಾಗಿ ಮಾತ್ರ ಕೆಲವು ಹೆಸರುಗಳನ್ನು ಹೇಳಿದ್ದೀನಿ.
ಅಲ್ಲ, ವಿಶೇಷ.
ಇದರರ್ಥ ಬೇರೆಯವರ ಹೆಸರನ್ನು ಹೇಳಿಲ್ಲ ಅಂದರೆ ಅಗೌರವ ಅಂತಲ್ಲ, ಸಾಂಕೇತಿಕವಾಗಿ ಕೆಲವು ಹೆಸರು ಹೇಳಿದ್ದೀನಿ. ದೂರದರ್ಶನದಲ್ಲಿ ನಾನಿದ್ದಾಗ ದೂರದರ್ಶನವನ್ನು ಸಮೀಪ ದರ್ಶನ ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಹೊಂದಿದೆ. ಸಾಹಿತ್ಯ ಪರಿಷತ್ತಲ್ಲಿ ಬಂದ ಮೇಲೆ ಇದು ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತಾಗಬೇಕು. ಜನಸಾಮಾನ್ಯರ ಪರಿಷತ್ತು ಅಂತಂದಾಗ ಸಹಜವಾಗಿ ಜನಸಾಮಾನ್ಯರು ಸಹಿತ ಸಾಹಿತ್ಯ ಪರಿಷತ್ತು ಅಂದರೆ ನಮ್ಮ ಸಂಸ್ಥೆ ಅನ್ನುವಂತಹ ಭಾವನೆ ಬರಬೇಕು. ಎಲ್ಲೋ ಒಂದು ಕಡೆ ಸಾಹಿತ್ಯ ಪರಿಷತ್ತು ಅಂದರೆ ನಾನು ಅನೇಕ ಕಡೆ ಹೋದಾಗ, ಸರ್ ನಾನು ಸಾಹಿತ್ಯ ಎಲ್ಲ ಸೇರ್ಬೋದ ನಾನು, ನನಗೆ ಎನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಬರ್ತವೆ. ಹಾಗಾಗಿ ಸಾಹಿತ್ಯ ಪರಿಷತ್ತು ಅಂದರೆ ಸಾಹಿತ್ಯ, ಸಂಸ್ಕೃತಿ, ಕಲೆ, ಜಾನಪದ ಜೊತೆಗೆ ನಾನು ಬಂದ ಮೇಲೆ ನಾವು ಮೂಲಭೂತವಾಗಿರ್ತಕ್ಕಂತಹ ಉದ್ದೇಶದಲ್ಲಿ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ವಿ, ಕನ್ನಡ, ಕನ್ನಡಿಗ, ಕರ್ನಾಟಕದ ಯಾವುದೇ ವಿಚಾರ ಬಂದರೂ ಸಹಿತ ಸಾಹಿತ್ಯ ಪರಿಷತ್ತು ತನ್ನ ಪಾತ್ರವನ್ನು ವಹಿಸಬೇಕು ಅನ್ನುವಂಥ. ಕನ್ನಡ ಅಂದರೆ ಭಾಷೆ, ಕನ್ನಡಿಗ ಅಂದರೆ ಕನ್ನಡಿಗನ ಸಮಸ್ಯೆಗಳು ಏನೇ ಇದ್ರೂ ಸಹಿತ, ಜೊತೆಗೆ ಕರ್ನಾಟಕ ಅಂದರೆ ಕರ್ನಾಟಕದ ಗಡಿ, ನೆಲ, ಜಲ ಇದರ ವಿಚಾರದಲ್ಲಿ ಎಲ್ಲವುದಲ್ಲೂ ಸಹಿತ. ಯಾತಕ್ಕಂದ್ರೆ ನಮ್ಗೆ ಗೊತ್ತಿದೆ, ಕನ್ನಡ ಸಾಹಿತ್ಯ ಪರಿಷತ್ತು ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ಅಂದರೆ ಎರಡು ಬ ನಾನು ನಿಮಗೆ ಸಾಂಕೇತಿಕವಾಗಿ ಹೇಳಬೇಕಾಗತ್ತೆ, ಏಕೀಕರಣ ಆಗಿರ್ತಕ್ಕಂಥದ್ದು.
ನಮ್ಮ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಏಕೀಕರಣಕ್ಕೆ ನಾಂದಿ ಹೇಗೆ ಆಯಿತು ಅನ್ನೋದಕ್ಕೆ ಭಾಳ ಭಾಳ ನನಗೆ ಹೆಮ್ಮೆ ಅನಿಸುತ್ತೆ. ಹಳೆಯ ಮೈಸೂರು ಭಾಗದಲ್ಲಿ ಏನಾದರೂ ಸಾಹಿತ್ಯ ಸಮ್ಮೇಳನಗಳಾದರೆ ಅಧ್ಯಕ್ಷರು ಉತ್ತರ ಕರ್ನಾಟಕದಿಂದ ಆಗ್ತಾಯಿದ್ರು. ಭಾವನಾತ್ಮಕವಾಗಿ ಕರ್ನಾಟಕ ಒಂದಾಗಬೇಕು ಅನ್ನುವಂತಹ ಆ ಬೀಜವನ್ನು ಬಿತ್ತಿರ್ತಕ್ಕಂಥದ್ದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ. ಪ್ರತಿಯೊಂದು ತಮಗೆ ಗೊತ್ತಿದೆ. ಒಂದೇ ಒಂದು ಹೇಳಬೇಕು ಅಂದರೆ ಕುವೆಂಪು ಅವರು ಕುವೆಂಪು ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ಏಕೀಕರಣ ಆಗುವತ್ತು ನಾನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗೋದಿಲ್ಲ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಲ್ಲಿ ನಮಗೆ ಏಕೀಕರಣ ಆದಮೇಲೆ ಐವತ್ತ ಆರರಲ್ಲಿ ಆಗಲಿಲ್ಲ, ಯಾಕಂದರೆ ನವೆಂಬರ್ ಒಂದು ಆಯಿತು, ಐವತ್ತೇಳರಲ್ಲಿ ಆಗಲಿಲ್ಲ, ಐವತ್ತೆಂಟರಲ್ಲಿ ಧಾರವಾಡದಲ್ಲಿ ಆದಾಗ ಕುವೆಂಪು ಅವರು ಅದಕ್ಕೆ ಅಧ್ಯಕ್ಷರಾಗ್ತಾರೆ. ಹಾಗಾಗಿ ಏಕೀಕರಣಕ್ಕೂ ಸಹಿತ ಕನ್ನಡ ಸಾಹಿತ್ಯ ಪರಿಷತ್ ಒಂದೇ ಒಂದು ಉದಾಹರಣೆ ಹೇಳ್ತಾರೆ. ಅದೇ ಥರ ಕರ್ನಾಟಕದ ನಾಮಕರಣ, ನಾಮಕರಣದಲ್ಲಿ ತಮಗೆ ಗೊತ್ತಿದೆ, ಅರಸು ಅವರು ಮೊದಲು ಅಷ್ಟು ಒಲವನ್ನು ತೋರಿಸಿರಲಿಲ್ಲ. ಅದಾದಮೇಲೆ ಚದುರಂಗರು ಸಾಹಿತ್ಯ ಪರಿಷತ್ತಿನ ಜೊತೆಗೆ ಅತ್ಯಂತ ನಿಕಟವಾಗಿರ್ತಕ್ಕಂಥ ಸಂಪರ್ಕವನ್ನು ಹೊಂದಿರತಕ್ಕಂಥ ಚದುರಂಗರು ಜೊತೆಗೆ ಅರಸು ಅವರಿಗೆ ಸಂಬಂಧಿಕರು ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಹೋಗಿ ಕರ್ನಾಟಕ ಅನ್ನುವಂಥ ಹೆಸರನ್ನು ಮಾಡಬೇಕು ಅನ್ನುವಂತಹದ್ದನ್ನು ಅವರು ಪ್ರಭಾವವನ್ನು ಬೀರಿದ್ದಾಗ ಕರ್ನಾಟಕ ಹೆಸರಾಯಿತು. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ತಮಗೆಲ್ಲ ಗೊತ್ತಿದೆ. ಗೋಕಾಕ್ ಚಳುವಳಿ, ಗೋಕಾಕ್ ಚಳುವಳಿಯಲ್ಲಿ ಯಾವುದೇ ಚಳುವಳಿ ಇತ್ತು, ನಾನು ಬಂದ ಮೇಲೆ ಇದು ಎಲ್ಲ ಮಟ್ಟದ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಹೋಗಬೇಕು ಅನ್ನುವಂಥದ್ದು ಬಂದ ಮೇಲೆ ನಾವು ಈಗಾಗಲೇ ತಮಗೆ ಗೊತ್ತಿದೆ, ಹೋಬಳಿ ಮಟ್ಟದಲ್ಲಿಯೂ ಸಹಿತ ಘಟಕಗಳನ್ನು ತೆಗೆಯೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಮುಂದೆ ಗ್ರಾಮ ಮಟ್ಟದಲ್ಲೂ ಸಹಿತ ಅಖಿಲ ಭಾರತ ನಮ್ಮ ಸಾಹಿತ್ಯ ಪರಿಷತ್ತಿನ ಘಟಕಗಳು ಆಗಬೇಕಂತ. ಯಾಕಂದರೆ ಇವತ್ತು ನನಗೆ ಭಾಳ ದುಃಖ ಆಗ್ತಾಯಿದೆ. ನಾನಿವತ್ತು ಇವತ್ತು ದಿನಪತ್ರಿಕೆಗಳನ್ನು ನೋಡಿದ್ರೆ ನನಗೆ ಕನ್ನಡ ಶಾಲೆಗಳಲ್ಲಿ ಹೇಗೆ ಸ್ಥಿತಿ ಇದೆ, ಎಂಥ ದುಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು ಇವತ್ತಿನ ಪೇಪರ್ ನೋಡಿದಾಗ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಯಾವ ರೀತಿಯಲ್ಲಿ ನಾನು ಕನ್ನಡವನ್ನು ಬೆಳೆಸ್ಬೋದು, ಯಾವ ರೀತಿಯಲ್ಲಿ ಮುಂಚೆ ಕನ್ನಡವನ್ನು ಬೆಳೆಸಬೇಕು ಅಂತ ಇತ್ತು, ಈಗ ಕನ್ನಡವನ್ನು ಬೆಳೆಸೋದಲ್ಲ, ಕನ್ನಡವನ್ನು ಉಳಿಸ್ತಕ್ಕಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಮೊದಲು ಕನ್ನಡ ಉಳಿಬೇಕು ಅನ್ನುವಂಥ. ಹಾಗಾಗಿ ಯಾವುದೇ ಕಾರಣಕ್ಕೂ ಕನ್ನಡದ ಶಾಲೆಗಳು ಮುಚ್ಚಬಾರದು, ಮುಚ್ಚಿರ್ತಕ್ಕಂಥ ಶಾಲೆಗಳು ಮತ್ತೆ ಪ್ರಾರಂಭ ಆಗಬಾರದು. ಇದು ಸಾಹಿತ್ಯ ಪರಿಷತ್ತಿನ ಸ್ಪಷ್ಟವಾಗಿರ್ತಕ್ಕಂಥ ನಿಲುವಿದ್ರೂ ಸಹಿತ ಆಡಳಿತಾತ್ಮಕವಾಗಿ ಮತ್ತು ಕಾನೂನು ಅದರ ಅರಿವು ಇದೆ. ಆದರೆ ಇತ್ತೀಚೆಗೆ ಸರ್ಕಾರ ಸಹಿತ ದ್ವಿಭಾಷಾ ಸೂತ್ರವನ್ನು ಒಪ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಸಿಗತ್ತೆ ಅನ್ನುವಂಥ ಆ ಮಟ್ಟಕ್ಕೆ ಮಾತ್ರ ನಾನು ಹೋಗ್ತೀನಿ, ಅದು ಅದರ ಗಡಿಯನ್ನು ನಾನು ದಾಟೋದಿಲ್ಲ. ಹಾಗಾಗಿ ದ್ವಿಭಾಷಾ ಸೂತ್ರ, ಅದರಲ್ಲೂ ಸಹಿತ ಕನ್ನಡಕ್ಕೆ ಆದ್ಯತೆ ಬರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಮಾತ್ರ ಕನ್ನಡ ಉಳಿಬೇಕಾದ್ರೆ ನಾವು ಏನೇ ಕೆಲಸವನ್ನು ಮಾಡಿದ್ರು ಮಾಡಬೇಕಾದ್ರೂ ಸಹಿತ ಸಾಹಿತ್ಯ ಪರಿಷತ್ತು ಶತಸಿದ್ಧವಾಗಿರುತ್ತೆ ಅನ್ನುವಂಥ ಮಾತಿನೊಂದಿಗೆ ಇಲ್ಲಿ ನಾವು ಬಂದಿರತಕ್ಕಂಥದ್ದು ಅಂದರೆ, ಅದು ನಾವು ತಮ್ಗೆ ಗೊತ್ತಿದೆ, ವರ್ಷಕ್ಕೆ ಒಂದು ಸರ್ತಿ ನಾವು ವಾರ್ಷಿಕ ಸಾಮಾನ್ಯ ಸಭೆಯನ್ನು ಮಾಡಬೇಕಾಗುತ್ತೆ, ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್. ನಾನು ಬಂದಾದ ಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ವಾರ್ಷಿಕ ಸಭೆಯನ್ನು ನಾವು ತೆಗೆದುಕೊಂಡು ಹೋಗ್ತೇವೆ. ಮುಂಚೆ ಬೆಂಗಳೂರನ್ನು ಬಿಟ್ಟು ಬಿಟ್ಟು ನನ್ನ ಅವಧಿಯಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ನಾನು ಬೆಂಗಳೂರಿನಲ್ಲಿ ಮಾಡೋದಿಲ್ಲ. ಕನ್ನಡ ಉಳಿಸ್ಬೇಕಾಗಿರ್ತಕ್ಕಂಥದ್ದು ಮತ್ತು ಗಡಿ ಭಾಗಗಳಲ್ಲಿ ಮಾಡಬೇಕು, ನಾವು ಹಳ್ಳಿ ಹಳ್ಳಿಯಲ್ಲಿ ಹೋಗಬೇಕು. ಜೊತೆಗೆ ದೂರದ ಪ್ರದೇಶಕ್ಕೆ ಹೋದಾಗ ಅಲ್ಲಿಯ ಜನ ಹೋದ್ ಪರಿಷತ್ತಿನ ವಾರ್ಷಿಕ ಸಭೆ ನಮ್ಮೂರಲ್ಲಿ ನಡೀತಾ ಇದೆಯಲ್ಲ, ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆಯಲ್ಲ ಅಂತ ಹೆಮ್ಮೆ ಪಡಬೇಕು. ಅದಕ್ಕೆ ಸಕಾರಣಗಳು ಏನು ಅನ್ನುವಂಥದ್ದನ್ನು ನಾನು ಹೇಳಬೇಕು. ಹಾಗಾಗಿ ಈ ಸರ್ತಿದ ನಾವು ವಾರ್ಷಿಕ ಸಭೆಯನ್ನು ಬಳ್ಳಾರಿ, ಇದು ಬಳ್ಳಾರಿಯಲ್ಲಿ ತಮಗೆ ಗೊತ್ತಿದೆ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಈ ಸರ್ತಿ ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಬಳ್ಳಾರಿಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ಮಾಡಿದಾಗಲೂ ಸಹಿತ ಅಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು, ಒಂದು ಸಂಸ್ಥೆಯಲ್ಲಿ ಭಿನ್ನಾಭಿಪ್ರಾಯ ಇರೋದು ಸಹಜ ಇದೆ, ಯಾವುದ್ರ ಬಗ್ಗೆನೂ ನಾವು ತಲೆ ಕೆಡಿಸ್ಕೋಬೇಕು.